ನಮಸ್ಕಾರ ಮಕ್ಕಳೇ, ಇದು ನಾಲ್ಕನೆಯ ತರಗತಿಯ ಪರಿಸರ ಅಧ್ಯಯನ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಪರಿಷ್ಕೃತ ಭಾಗ 1. ಪಾಠ 2, ಸವಿ ಜೇನು. ಈ ಪಾಠದ ಬಗ್ಗೆ ವಿವರಣೆಯನ್ನು ತಿಳಿದುಕೊಳ್ಳೋಣ ಮಕ್ಕಳೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಾಚ್ ಮಾಡಿ. ಜಾತ್ರೆಗೆ ನಾವು ಈ ಪಾಠವನ್ನು ಕಲಿತ ನಂತರ ನೀನು ಏನನ್ನು ಅರಿತುಕೊಳ್ಳುವೆ ಅಂತ ಕೊಟ್ಟಿದ್ದಾರೆ. ಪ್ರಾಣಿಗಳ ವರ್ತನೆಯನ್ನು ವೀಕ್ಷಿಸುವೆ, ಜೇನು ಸಂಗ್ರಹಣೆಯ ವಿಧಾನ ಮತ್ತು ಉಪಯೋಗವನ್ನು ಅರಿಯುವೆ. ಹೌದು ಮಕ್ಕಳೇ, ನಮಗೆ ಜೇನು ಸಂಗ್ರಹಣೆ ಮಾಡುವುದರಿಂದ ಅದರ ಸಾಕಷ್ಟು ಉಪಯೋಗಗಳನ್ನು ಪಡೆಯಬಹುದು. ಆ ಜೇನು ಸಂಗ್ರಹಣೆಗೆ ಕೆಲವೊಂದು ವಿಧಾನಗಳಿವೆ. ಆ ವಿಧಾನಗಳನ್ನು ಈ ಪಾಠದಲ್ಲಿ ನೋಡಬಹುದು. ಜಾತ್ರೆಗೆ ಹೋಗಿದ್ದ ಊರಿನ ಮಕ್ಕಳು ಮಿಠಾಯಿ ತಿನ್ನುತ್ತಾ ನಿಂತಿದ್ದರು. ತಿನ್ನುವಾಗ ಉದುರಿದ ಮಿಠಾಯಿ ಚೂರುಗಳ ಸುತ್ತಲೂ ಇರುವೆಗಳ ಹಿಂಡೆ ನೆರೆದಿತ್ತು. ಹೌದಲ್ವಾ ಮಕ್ಕಳೇ, ನಾವು ಸಿಹಿಯಾದ ಪದಾರ್ಥಗಳನ್ನು ಕೆಳಗೆ ಚೆಲ್ಲಿದಾಗ ತಕ್ಷಣವೇ ಅದಕ್ಕೆ ಇರುವೆಗಳು ಮುತ್ತಿಕೊಳ್ಳುತ್ತವೆ. ಫಾತಿಮಾ, ಇಲ್ಲಿ ನೋಡು ರಾಧಾ, ಎಷ್ಟೊಂದು ಇರುವೆಗಳು ಮಿಠಾಯಿ ಚೂರುಗಳಿಗೆ ಹೇಗೆ ಮುತ್ತಿಗೆ ಹಾಕಿವೆ. ಇಲ್ಲಿ ನೋಡಿ ಮಕ್ಕಳೇ, ಈ ಮಿಠಾಯಿ ಚೂರಿಗೆ ಎಷ್ಟೊಂದು ಇರುವೆಗಳು ಮುತ್ತಿಕೊಂಡಿವೆ ಅಂತ. ರಾಧಾ, ಹೌದು ಫಾತಿಮಾ, ಎಷ್ಟು ಒಗ್ಗಟ್ಟಿನಿಂದ ಎಲ್ಲವೂ ಸೇರಿ ಆಹಾರವನ್ನು ಸಾಗಿಸುತ್ತಿವೆಯಲ್ಲ. ಅವು ಸಾಲು ಸಾಲಾಗಿ ಈ ಸಿಹಿ ಪದಾರ್ಥವನ್ನು ತಿಂದು ಅಷ್ಟೇ ನೀಟಾಗಿ ತಮ್ಮ ಮತ್ತೆ ಸಂಗ್ರಹಣೆ ಮಾಡುವುದಕ್ಕೆ ಆ ಇರುವೆಗಳು ಒಕ್ಕಟ್ಟಾಗಿ ಕೂಡಿವೆ. ತೇಜಸ್, ಓಹೋ, ಅಲ್ಲಿ ನೋಡು, ಬೆಕ್ಕಿನ ಮರಿಗಳು ಎಷ್ಟು ಮುದ್ದಾಗಿವೆ. ಫಾತಿಮಾ, ಅಬ್ಬಾ, ಎಷ್ಟು ಬೆಳ್ಳಗಿವೆ. ತಾಯಿ ಬೆಕ್ಕು ಮರಿಗಳನ್ನು ಎಷ್ಟು ಪ್ರೀತಿಯಿಂದ ನೆಕ್ಕುತ್ತಿದೆಯಲ್ಲ. ಇಲ್ಲಿ ನೋಡಿ ಮಕ್ಕಳೇ, ಬೆಕ್ಕಿನ ಚಿತ್ರದಲ್ಲಿ ತಾಯಿ ಬೆಕ್ಕು ತನ್ನ ಮರಿಗಳನ್ನು, ಒಂದು ಮರಿಯನ್ನು ನೆಕ್ತಾ ಇದೆ. ಮತ್ತೆರಡು ಮರಿಗಳು ಆ ತಾಯಿ ಬೆಕ್ಕಿನ ಹತ್ರ ನಿಂತಿದ್ದಾವೆ. ಇವು ಎಷ್ಟು ಚೆನ್ನಾಗಿದೆ ಅಲ್ಲ ಮಕ್ಕಳೇ ನೋಡಲಿಕ್ಕೆ. ರಾಧಾ, ನಮ್ಮಂತೆಯೇ ಪ್ರಾಣಿಗಳು ಕೂಡಿ ಕೂಡಿ ಬಾಳುತ್ತಿವೆಯಲ್ಲವೇ?
ಹೌದು ಮಕ್ಕಳೇ, ನಮ್ಮಂತೆಯೇ ಸಹ ಪ್ರಾಣಿಗಳು ಕೂಡಿ ಬಾಳ್ತಿವೆಯಲ್ಲ. ತೇಜಸ್, ಹೌದು, ಹೆಚ್ಚಿನ ಪ್ರಾಣಿಗಳು ಕೂಡಿ ಬಾಳುತ್ತವೆ ಎಂದು ಅಪ್ಪ ಹೇಳಿದ್ದರು. ನಾನೊಮ್ಮೆ ನಾಗರಹೊಳೆ ಕಾಡಿಗೆ ಹೋಗಿದ್ದಾಗ ಜಿಂಕೆಗಳ ಹಿಂಡನ್ನು ಕಂಡಿದ್ದೆ. ಆನೆಗಳು ಕೂಡ ಗುಂಪಿನಲ್ಲಿಯೇ ಇದ್ದವು. ಹುಲಿಯನ್ನು ನೋಡಿದೆ, ಆದರೆ ಅದು ಮಾತ್ರ ಒಂಟಿಯಾಗಿತ್ತು. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲೊಂದು ಕಾಡಿನ ಚಿತ್ರವನ್ನು ಕೊಟ್ಟಿದ್ದಾರೆ. ನಾವು ಸಾಮಾನ್ಯವಾಗಿ ಒಂದೇ ತರಹದ ಪ್ರಾಣಿಗಳು ಒಟ್ಟಾಗಿ ವಾಸಿಸುವುದನ್ನು ಗಮನಿಸಬಹುದು. ಇಲ್ಲಿ ಆನೆಗಳು ಒಂದೇ ಗುಂಪಿನಲ್ಲಿ ಹೊರಟಿವೆ. ಅದೇ ರೀತಿಯಾಗಿ ಜಿಂಕೆಗಳು ಸಹ ಹಿಂಡಿನಲ್ಲಿ ಇವೆ. ಆದರೆ ಹುಲಿಯನ್ನು ಮಾತ್ರ ನಾವು ಇಲ್ಲಿ ಒಂಟಿಯಾಗಿ ನೋಡಬಹುದು ಮಕ್ಕಳೇ. ಫಾತಿಮಾ, ಅಲ್ಲಿ ನೋಡಿ, ನಾಯಿಗಳು ಹೇಗೆ ಬ್ರೆಡ್ಡಿನ ತುಂಡಿಗೆ ಜಗಳವಾಡುತ್ತಿವೆ. ಇಲ್ಲಿ ಆಕಾಶವನ್ನು ನೋಡಿ, ಬೆಳ್ಳಕ್ಕಿಗಳು ಹೇಗೆ ಒಟ್ಟಾಗಿ ಹಾರುತ್ತಿವೆ. ಆಕಾಶದಲ್ಲಿ ಬೆಳ್ಳಕ್ಕಿಗಳು ಎಷ್ಟು ಚಂದವಾಗಿ ಹಾರ್ತಾ ಇದ್ದಾವೆ ನೋಡಿ ಮಕ್ಕಳೇ. ಇಲ್ಲಿ ಎಷ್ಟು ಚಂದನವಾದ ಚಿತ್ರಣವನ್ನು ಕೊಟ್ಟಿದ್ದಾರೆ. ನಮಗೆ ಬೆಳ್ಳಕ್ಕಿಗಳನ್ನು ಆಕಾಶದಲ್ಲಿ ಹಾರೋದನ್ನು ನೋಡುವುದೇ ಸಣ್ಣ ಮಕ್ಕಳಿಗೆ ಒಂದು ಹಬ್ಬ. ಅಷ್ಟು ಚೆನ್ನಾಗಿ ಸಾಲು ಸಾಲಾಗಿ ಆ ಬೆಳ್ಳಕ್ಕಿಗಳ ಸಾಲನ್ನು ನಾವು ಆಕಾಶದಲ್ಲಿ ನೋಡಬಹುದು. ತೇಜಸ್, ಹೌದು ರಾಧಾ, ಅಲ್ಲಿ ನೋಡು, ಮರದ ಮೇಲೆ ಮಂಗ ಕುಳಿತಿದೆ. ಫಾತಿಮಾ, ಮರಿಯು ತಾಯಿಯ ಹೊಟ್ಟೆಯನ್ನು ಅಪ್ಪಿ ಹಿಡಿದಿದೆ. ಇಲ್ಲಿ ಒಂದು ದೊಡ್ಡ ಮರವಿದೆ. ಆ ಮರದಲ್ಲಿ ಮಂಗವು ತನ್ನ ಮರಿಯನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕುಳಿತಿರುವಂಥ ಚಿತ್ರಣವನ್ನು ಕೊಟ್ಟಿದ್ದಾರೆ. ರಾಧಾ, ಅಯ್ಯೋ, ಅದು ಬಿದ್ದು ಬಿಟ್ಟರೆ? ರಾಧಾ, ಇದು ಮಂಗವು ತನ್ನ ಮರಿಯನ್ನು ಎಲ್ಲಿ ಕೆಡವುತ್ತದೆ ಎಂದು ರಾಧಾ ಹೇಳ್ತಿದ್ದಾಳೆ. ತೇಜಸ್, ಇಲ್ಲ, ಮರಿಯು ತಾಯಿಯನ್ನು ಗಟ್ಟಿಯಾಗಿ ಹಿಡಿದಿದೆ. ಇಲ್ಲ, ಯಾವತ್ತೂ ತಾವು ಮಂಗವು ತನ್ನ ಮರಿಯನ್ನು ಗಟ್ಟಿಯಾಗಿ ಅದು ಬೀಳದ ರೀತಿಯಲ್ಲಿ ಅದನ್ನು ಸಂರಕ್ಷಕನಾಗಿ ಅದನ್ನು ಹಿಡಿದುಕೊಂಡು ತಬ್ಬಿಕೊಂಡು ಕುಳಿತಿದೆ. ರಾಧಾ, ತೇಜಸ್, ಅಲ್ಲಿ ನೋಡು, ಸಣ್ಣ ಕೋಳಿ ಮರಿಗಳು ಅವುಗಳಿಗೆ ತಾಯಿ ಕೋಳಿಯು ಆಹಾರ ಹುಡುಕುವುದನ್ನು ಕಲಿಸುತ್ತಿದೆ. ತೇಜಸ್, ರಾಧಾ ಹೇಳ್ತಾ ಇದ್ದಾಳೆ ತೇಜಸ್ಸನಿಗೆ, ಸಣ್ಣ ಕೋಳಿ ಮರಿಗಳು ಅವುಗಳಿಗೆ ತಾಯಿ ಕೋಳಿಯು ಆಹಾರವನ್ನು ಹೇಗೆ ಹುಡುಕಬೇಕೆಂಬುದನ್ನು ಹೇಳಿಕೊಡ್ತಾ ಇದೆ. ನೋಡಿ ಮಕ್ಕಳೇ, ಇಲ್ಲಿ ಸಣ್ಣ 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 ಕೋಳಿ ಮರಿಗಳಿದ್ದಾವೆ. ಇಲ್ಲೊಂದು ಕೋಳಿ ಇದೆ, ಅದು ತನ್ನ ಮರಿಗಳಿಗೆ ಆಹಾರ ಹುಡುಕುವುದನ್ನು ಕಲಿಸಿಕೊಡ್ತಾ ಇದೆ.
ನಾವು ಸಹ ಈ ಸುತ್ತಮುತ್ತಲಿರುವಂಥ ಹಲವಾರು ಪ್ರಾಣಿ ಪಕ್ಷಿಗಳ ಅವುಗಳ ಆಹಾರ ಹುಡುಕಾಟವನ್ನು, ಅವುಗಳ ಇರುವಿಕೆಯನ್ನು, ನಾವು ಅವರ ಒಂದು ಚಲನವಲನಗಳನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬಹುದು ಮಕ್ಕಳೇ. ಯಾಕಂದರೆ ನಮ್ಮ ಸುತ್ತಮುತ್ತಲ ನಾವು ಸಾಕಷ್ಟು ಪ್ರಾಣಿ ಪಕ್ಷಿಗಳನ್ನು ನೋಡಬಹುದು. ಫಾತಿಮಾ, ಜೇನುನೊಣವನ್ನು ನೋಡು, ಅದು ಹೂವಿನ ಮೇಲೆ ಕುಳಿತು ಹೇಗೆ ಮಕರಂದ ಹೀರುತ್ತಿದೆ. ಇಲ್ಲಿ ನೋಡಿ ಮಕ್ಕಳೇ, ಹೂವಿನ ಮೇಲೆ ಕುಳಿತು ಜೇನುನೊಣವು ಎಷ್ಟು ಚಂದವಾಗಿ ಮಕರಂದವನ್ನು ಹೀರ್ತಾ ಇದೆ. ರಾಧಾ, ಬಾ ಜೇನನ್ನು ಮಾತನಾಡಿಸೋಣ, ಬಾ ಇಲ್ಲಿ ಜೇನನ್ನು ಮಾತನಾಡಿಸೋಣ ಅಂತ ರಾಧಾ ಹೇಳ್ತಿದ್ದಾಳೆ. ತೇಜಸ್, ಜೇನೇ ಜೇನೇ ನಿನ್ನ ಗೂಡೆಲ್ಲಿ? ಜೇನನ್ನು ಮಾತಾಡಿಸ್ತಾ ನಿನ್ನ ಗೂಡು ಎಲ್ಲಿದೆ ಅಂತ ತೇಜಸ್ ಕೇಳ್ತಾ ಇದ್ದಾನೆ. ಜೇನು, ಅಲ್ಲಿ ನೋಡು, ಆ ಮರದಲ್ಲಿರುವುದೇ ನನ್ನ ಗೂಡು. ಈ ಮರದಲ್ಲಿ ಏನು ಗೂಡು ಕಾಣಿಸ್ತಾ ಇದೆಯಲ್ಲ, ಅದೇ ನನ್ನ ಜೇನುಗೂಡು ಅಂತ ಜೇನು ತೇಜಸ್ಸನಿಗೆ ಉತ್ತರವನ್ನು ಹೇಳ್ತಾ ಇದೆ. ತೇಜಸ್ ಮತ್ತೆ, ಅಲ್ಲಿ ಬರೀ ಜೇನುನೊಣಗಳೇ ಕಾಣುತ್ತಿವೆ. ಜೇನು, ಅದೇ ನನ್ನ ಕುಟುಂಬ. ಬರೀ ಜೇನು ನೊಣಗಳು ಕಾಣ್ತಾ ಇದ್ದಾವಲ್ಲ, ಎಲ್ಲಿದೆ ನಿನ್ನ ಕುಟುಂಬ ಅಂತ ಕೇಳಿದಾಗ ಜೇನು ಹೇಳ್ತಾ ಇದೆ, ಅದೇ ನನ್ನ ಕುಟುಂಬ. ಫಾತಿಮಾ, ಏನು ಇಷ್ಟೊಂದು ದೊಡ್ಡದೇ ನಿನ್ನ ಕುಟುಂಬ, ಇಷ್ಟೊಂದು ದೊಡ್ಡದಾಗಿದೆಯಾ ನಿನ್ನ ಕುಟುಂಬ ಅಂತ ಕೇಳ್ತಾ ಇದ್ದಾಳೆ ಫಾತಿಮಾ. ಜೇನು, ಹೌದು, ಒಂದು ಜೇನು ಕುಟುಂಬದಲ್ಲಿ ಸಾವಿರಾರು ಜೇನುನೊಣಗಳಿರುತ್ತವೆ. ನೋಡಿ ಮಕ್ಕಳೇ, ಇಲ್ಲಿ ನಾವು ಸಾಕಷ್ಟು ಸಾವಿರಾರು ಜೇನುಗಳು ಈ ಒಂದು ಜೇನಿಗೆ ಮುತ್ತಿಕೊಂಡಿರುವುದನ್ನು ನೋಡಬಹುದು. ಇದು ಜೇನಿನ ಕುಟುಂಬವಾಗಿದೆ. ಹೌದು, ಒಂದು ಜೇನು ಕುಟುಂಬದಲ್ಲಿ ಸಾವಿರಾರು ಜೇನುನೊಣಗಳಿರುತ್ತವೆ ಎಂದು ನಿಮಗೆ ಗೊತ್ತೇ? ಒಂದು ರಾಣಿ ಜೇನು ಮತ್ತೆಲ್ಲ ಕೆಲಸಗಾರ ಜೇನುಗಳು. ಒಂದು ರಾಣಿ ಜೇನು ಇರುತ್ತೆ ಮಕ್ಕಳೇ, ಉಳಿದೆಲ್ಲವೂ ಸಹ ಕೆಲಸಗಾರ ಜೇನುಗಳಾಗಿರುತ್ತವೆ. ಗೂಡು ಕಟ್ಟುವುದು, ಆಹಾರ ಸಂಗ್ರಹಿಸುವುದು, ರಾಣಿ ಜೇನನ್ನು ನೋಡಿಕೊಳ್ಳುವುದು ಮುಂತಾದ ಕೆಲಸಗಳನ್ನೆಲ್ಲ ಕೆಲಸಗಾರ ಜೇನುಗಳೇ ಮಾಡುತ್ತವೆ. ಮೊಟ್ಟೆ ಇಡುವುದಷ್ಟೇ ರಾಣಿಯ ಕೆಲಸ. ಜೇನುನೊಣಗಳು ಏನನ್ನು ಕೆಲಸ ಮಾಡ್ತವಂತೆ ಮಕ್ಕಳೇ? ಅವು ಗೂಡು ಕಟ್ಟುವುದು, ಆಹಾರ ಸಂಗ್ರಹಿಸುವುದು, ರಾಣಿ ಜೇನನ್ನು ನೋಡಿಕೊಳ್ಳುವುದು, ಎಲ್ಲ ಕೆಲಸವನ್ನು ಕೆಲಸಗಾರ ಜೇನುಗಳು ಮಾಡಿದರೆ ರಾಣಿ ಜೇನು ಮೊಟ್ಟೆ ಇಡುವುದು ಅದರ ಕೆಲಸವಾಗಿದೆ.
ರಾಧಾ, ಅಬ್ಬಾ. ತೇಜಸ್, ನಿಮ್ಮ ಗೂಡು ನೋಡುವುದಕ್ಕೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾನೆ. ಜೇನು, ನಾವು ಉತ್ಪಾದಿಸುವ ಅಂಟು ದ್ರವವೇ ಮೇಣ. ಜೇನುನೊಣಗಳು ಉತ್ಪಾದಿಸುವಂತಹದ್ದು ಅಂಟು ದ್ರವವಾಗಿದೆ, ಅದು ಮೇಣವಾಗಿದೆ. ಆದುದರಿಂದಲೇ ನಾವು ಗೂಡು ಕಟ್ಟುವುದು ಮರದ ಕೊಂಬೆ, ಪೊಟರೆ, ದೊಡ್ಡ ಕಟ್ಟಡಗಳ ತಾರಸಿ ಮುಂತಾದ ಕಡೆ ನಾವು ಗೂಡು ಕಟ್ಟುತ್ತೇವೆ. ಈ ಜೇನುಗಳು ಉತ್ಪಾದಿಸುವುದು ಒಂದು ಅಂಟು ದ್ರವದ ಮೇಣವಾಗಿದ್ದು ಅದರಿಂದಲೇ ಅವು ಗೂಡನ್ನು ಕಟ್ತವೆ. ಮರದ ಕೊಂಬೆಗಳಲ್ಲಿ, ಪೊಟರೆಗಳಲ್ಲಿ, ದೊಡ್ಡ ಕಟ್ಟಡಗಳ ತಾರಸಿಗಳಲ್ಲಿ ನಾವು ನೋಡಿದೆವಲ್ಲ ಸಾಕಷ್ಟು ಮಕ್ಕಳೇ, ಹಳ್ಳಿಗಳಲ್ಲಿ ನಾವು ಗೂಡು ಕಟ್ಟುವುದನ್ನು ನೋಡಿದ್ದೇವೆ. ಮರದ ಕೊಂಬೆಗಳ ಮೇಲೆ, ಪೊಟರೆಗಳ ಮೇಲೆ ಹಾಗೂ ಈ ದೊಡ್ಡ ಕಟ್ಟಡಗಳಲ್ಲಿ ನಾವು ದೊಡ್ಡ ದೊಡ್ಡ ಕಟ್ಟಡಗಳ ತಾರಸಿಗಳ ಮೇಲೆ ಗೂಡು ಕಟ್ಟುವುದನ್ನು ನೋಡಿದ್ದೇವೆ ಮಕ್ಕಳೇ. ಈ ರೀತಿಯಾಗಿ ನಿಮ್ಮ ನಿಮ್ಮ ಊರುಗಳಲ್ಲಿರುವಂಥ ಸಾಕಷ್ಟು ಜೇನು ಗೂಡು ಕಟ್ಟಿರುವುದನ್ನು ನಾವು ನೋಡಿದ್ದೇವೆ. ನಮ್ಮ ಇಲ್ಲಿ ಫಾತಿಮಾ, ನಿನ್ನ ಆಹಾರ ಹೂವಿನ ಮಕರಂದವಲ್ಲವೇ? ನಿನ್ನ ಆಹಾರ ಹೂವಿನ ಮಕರಂದವಾಗಿದೆ ಅಂತ ಫಾತಿಮಾ ಹೇಳ್ತಾ ಇದ್ದಾಳೆ. ಜೇನು, ಹೌದು, ಚೆನ್ನಾಗಿ ಸಂಗ್ರಹಿಸಿದ ಮಕರಂದವನ್ನು ಗೂಡಿನಲ್ಲಿಟ್ಟು ಆಹಾರ ಬೇಕಾದಾಗ ಸವಿಸುತ್ತೇವೆ. ಇದೇ ಜೇನುತುಪ್ಪ. ಅವು ತಾವು ಹೂವಿನ ಮಕರಂದವನ್ನು ಹೀರಿಕೊಂಡು ಆ ಜೇನುಗೂಡಿನಲ್ಲಿ ಆ ಮಕರಂದವನ್ನು ಹಾಕುತ್ತವೆ. ಅವು ಬೇಕಾದಾಗ ಆ ಜೇನನ್ನು ಸವಿದು ಮತ್ತೆ ಅದನ್ನು ಸ್ಟಾಕಾಗಿ ಇಟ್ಟುಕೊಳ್ಳುತ್ತವೆ. ಅವು ತಮಗೆ ಯಾವಾಗ ಬೇಕಾಗುತ್ತದೆಯೋ ಆವಾಗ ಆ ಜೇನುತುಪ್ಪವನ್ನು ಸೇವಿಸುತ್ತವೆ. ತೇಜಸ್, ನನಗೂ ಜೇನುತುಪ್ಪವೆಂದರೆ ಬಹಳ ಇಷ್ಟ. ಇದಕ್ಕೆ ಔಷಧೀಯ ಗುಣಗಳಿವೆ ಎಂದು ಅಜ್ಜಿ ಹೇಳುತ್ತಿರುತ್ತಾರೆ. ಹೌದು ಮಕ್ಕಳೇ, ತೇಜಸ್ ಇಲ್ಲಿ ತೇಜಸ್ ಹೇಳುವ ಹಾಗೆ ಎಲ್ಲ ಮಕ್ಕಳಿಗೂ ಸಹ ಜೇನುತುಪ್ಪವೆಂದರೆ ಬಹಳ ಇಷ್ಟವಾದಂತಹ ಪದಾರ್ಥವಾಗಿದೆ. ಅವು ಇದರಲ್ಲಿ ಬರೇ ಮಕ್ಕಳಿಗೆ ಇಷ್ಟ ಅಂತ ಅಲ್ಲ ಮಕ್ಕಳೇ, ಇದು ಔಷಧೀಯ ಗುಣಗಳನ್ನು ಸಹ ಹೊಂದಿದೆ. ಜೇನು ನಿಜ, ನೀವು ತಿನ್ನುವ ಜೇನುತುಪ್ಪವೆಲ್ಲ ಶುದ್ಧವಲ್ಲ ಗೊತ್ತೇ? ಅದರಲ್ಲಿ ಬೆಲ್ಲ ಅಥವಾ ಸಕ್ಕರೆ ನೀರು ಕೂಡ ಬೆರೆಸಿ ಮಾರುತ್ತಾರೆ. ಇದು ನಿಜವಾದಂತಹ ಮಾತಾಗಿದೆ ಮಕ್ಕಳೇ. ಏಕೆಂದರೆ ನಾವು ಮಾರುಕಟ್ಟೆಗಳಿಗೆ ಹೋದಾಗ ಜೇನುತುಪ್ಪವನ್ನು ಕೊಳ್ಳುವಾಗ ನಾವು ಬೆಲ್ಲ ಅಥವಾ ಸಕ್ಕರೆಯ ಪಾಕವನ್ನು ಮಾಡಿ ಅದರಲ್ಲಿ ಬೆರೆಸಿರುವುದನ್ನು ಸಾಕಷ್ಟು ಸಲ ನೋಡಿ ಅದನ್ನು ತಂದು ಮಾರು ಹೋಗಿದ್ದೇವೆ. ಆದ್ದರಿಂದ ಜೇನುತುಪ್ಪವನ್ನು ಶುದ್ಧ ಅಥವಾ ಅಶುದ್ಧ ಎಂದು ಗಮನಿಸಲು ಕೆಲವೊಂದು ವಿಧಾನಗಳಿವೆ. ಫಾತಿಮಾ, ಮತ್ತೆ ಶುದ್ಧ ಜೇನುತುಪ್ಪವೆಂದು ಗೊತ್ತಾಗುವುದು ಹೇಗೆ? ಪ್ರಶ್ನೆಯನ್ನು ಮಾಡ್ತಾ ಇದ್ದಾಳೆ. ಜೇನು ಹೇಳ್ತಾ ಇದೆ, ಹೀಗೆ ಮಾಡು.
ಗಾಜಿನ ಲೋಟವನ್ನು ತೆಗೆದುಕೊಂಡು ಮಕ್ಕಳೇ, ಅನಂತರ ಅದಕ್ಕೆ ಒಂದೆರಡು ಹನಿಗಳಷ್ಟು ಜೇನುತುಪ್ಪವನ್ನು ಹಾಕು. ಹನಿಗಳು ಲೋಟದ ತಳಭಾಗವನ್ನು ಸೇರುವ ಮೊದಲೇ ನೀರಿನಲ್ಲಿ ಬೆರೆತು ಹೋದರೆ ಅದು ಶುದ್ಧವಲ್ಲ. ಹನಿಗಳು ಲೋಟದ ತಳಭಾಗವನ್ನು ಸೇರಿ ನಿಧಾನವಾಗಿ ನೀರಿನೊಂದಿಗೆ ಬೆರೆತರೆ ಅದು ಶುದ್ಧ ಜೇನು. ಹೌದು ಮಕ್ಕಳೇ, ಈ ಪ್ರಯೋಗವನ್ನು ನಾವು ಮಾಡಿದ್ದೇವೆ. ಇದು ನಿಮ್ಮೆಲ್ಲರ ಮನೆಯಲ್ಲೂ ಸಹ ಸಾಮಾನ್ಯವಾಗಿ ಜೇನುತುಪ್ಪ ಇದ್ದೇ ಇರುತ್ತದೆ. ಆ ಜೇನುತುಪ್ಪ ಶುದ್ಧ ಅಥವಾ ಅಶುದ್ಧ ಎಂದು ಗಮನಿಸಲಿಕ್ಕೆ ಒಂದು ಲೋಟವನ್ನು ತೆಗೆದುಕೊಂಡು ಅದರಲ್ಲಿ ನೀರನ್ನು ಹಾಕಿ ಸ್ವಲ್ಪ ಜೇನುತುಪ್ಪವನ್ನು ಹಾಕಿದಾಗ ಶುದ್ಧ ಜೇನುತುಪ್ಪವು ತಳಭಾಗದಲ್ಲಿ ಹೋಗಿ ಕ್ರಮೇಣವಾಗಿ ನೀರಿನೊಂದಿಗೆ ಬೆರೆತುಕೊಳ್ಳುತ್ತದೆ. ಆದರೆ ಅಶುದ್ಧ ಜೇನು ಅಂದರೆ ಸಕ್ಕರೆ ಅಥವಾ ಬೆಲ್ಲದ ಪಾಕ ಅದರಲ್ಲಿ ಮಿಕ್ಸ್ ಆಗಿದ್ದರೆ ಅದು ಲೋಟದ ನೀರಿನ ಮೇಲ್ಭಾಗದಲ್ಲೇ ಸಹ ಅದು ಕರಗಿ ಹೋಗುತ್ತದೆ. ಈಗ ಗೊತ್ತಾಯಿತೇ ತೇಜಸ್? ಓಹೋ ಜೇನು, ಅಯ್ಯೋ ಸಮಯವಾಯಿತು, ಮಕರಂದವನ್ನು ಸಂಗ್ರಹಿಸಬೇಕು, ನಾನಿನ್ನು ಬರುತ್ತೇನೆ ಮಕ್ಕಳೇ. ಮಕರಂದವನ್ನು ಸಂಗ್ರಹಿಸುವಂಥ ಸಮಯವಾಗಿದೆ ಅಂತೆ ಜೇನಿಗೆ. ಅದು ಎಲ್ಲ ಮಕ್ಕಳಿಗೂ ನಾನಿನ್ನು ಬರುತ್ತೇನೆ ಅಂತ ಹೇಳ್ತಾ ಇದೆ. ರಾಧಾ, ಸರಿ ಜೇನೆ, ಮತ್ತೆ ಸಿಗೋಣ, ಮತ್ತೆ ಸಿಗೋಣ ಜೇನಿಗೆ ಅಂತ ರಾಧಾ ಹೇಳ್ತಾ ಇದ್ದಾಳೆ. ಫಾತಿಮಾ, ನಾನು ಸಣ್ಣ ಜೇನನ್ನು ನೋಡಿದ್ದೇನೆ ಗೊತ್ತಾ? ಅವು ಕಲ್ಲು ಸಂದಿಗಳಲ್ಲಿ ಗೂಡು ಕಟ್ಟುತ್ತವೆ. ಫಾತಿಮಾ ಸಣ್ಣ ಕಲ್ಲು ಸಂದಿಗಳಲ್ಲಿ ಈ ರೀತಿ ಮಕ್ಕಳೇ, ಈ ಕಲ್ಲುಗಳ ತಳಭಾಗದಲ್ಲಿ ನಾವು ಸಣ್ಣ ಪುಟ್ಟ ಜೇನು ಸಂಗ್ರಹಿಸುವುದನ್ನು ಸಹ ನೋಡಬಹುದು. ಜೇನುನೊಣಗಳ ಗಾತ್ರ ಹಾಗೂ ಗೂಡುಗಳು ಒಂದೇ ರೀತಿಯಾಗಿರುವುದಿಲ್ಲ. ವಿವಿಧ ರೀತಿಯ ಜೇನು ಮತ್ತು ಗೂಡುಗಳನ್ನು ನಿಮ್ಮ ಸುತ್ತಮುತ್ತ ಗಮನಿಸು. ಮಕ್ಕಳೇ, ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ನಾವು ಸಾಕಷ್ಟು ಜೇನು ಕಟ್ಟುವುದನ್ನು, ಜೇನುಗೂಡು ಕಟ್ಟುವುದನ್ನು ನೋಡಿದ್ದೇವೆ. ವಿಭಿನ್ನ ರೀತಿಯ ಜೇನುಗಳು ತಮ್ಮದೇ ಆದ ವಿಭಿನ್ನ ರೀತಿಯಲ್ಲಿ ಗೂಡುಗಳನ್ನು ಕಟ್ಟಿದ್ದನ್ನು ಗಮನಿಸಬಹುದು. ತೇಜಸ್, ಜೇನುನೊಣಗಳನ್ನು ಸಾಕಿ ಜೇನುತುಪ್ಪವನ್ನು ಸಂಗ್ರಹಿಸುವುದನ್ನು ನಾನು ನಾಗರಹೊಳೆಯ ಕಾಡಿನ ಬಳಿ ನೋಡಿದ್ದೇನೆ ಗೊತ್ತಾ? ಹೌದು ಮಕ್ಕಳೇ, ಜೇನುನೊಣಗಳನ್ನು ಇಲ್ಲೇ ಸಾಕಿ ಜೇನುತುಪ್ಪವನ್ನು ಸಾಕಾಣಿಕೆ ಮಾಡುತ್ತಾರೆ. ಪೆಟ್ಟಿಗೆಗಳನ್ನು ಮಾಡಿ ಅಲ್ಲಿ ಜೇನು ಸಂಗ್ರಹಿಸುವ ರೀತಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಫಾತಿಮಾ, ಮರದಿಂದ ಮಾಡಿದ ಜೇನು ಪೆಟ್ಟಿಗೆಗಳನ್ನು ಹೂತೋಟಗಳಲ್ಲಿ ಇಡುತ್ತಾರೆ. ಮರದಿಂದ ಮಾಡಿದಂಥ ಜೇನು ಈ ಪೆಟ್ಟಿಗೆಗಳನ್ನು ಈ ಹೊಲಗಳಲ್ಲಿ, ಹೂತೋಟಗಳಲ್ಲಿ ಇಟ್ಟು ಅಲ್ಲಿ ಸಂಗ್ರಹವಾಗುವಂಥ ಜೇನುತುಪ್ಪವನ್ನು ಪಡೆಯುತ್ತಾರೆ.
ತೇಜಸ್, ಹೌದು, ನಾನು ನನ್ನ ಚಿಕ್ಕಪ್ಪನ ತೋಟದಲ್ಲಿ ನೋಡಿದ್ದೇನೆ. ತೇಜಸ್ ತನ್ನ ಚಿಕ್ಕಪ್ಪನ ತೋಟದಲ್ಲಿ ನೋಡಿದ್ದಾನಂತೆ ಮಕ್ಕಳೇ. ರಾಧಾ, ನಮ್ಮ ಮನೆಯಲ್ಲಿ ಜೇನುತುಪ್ಪವನ್ನು ತುಂಬ ಬಳಸುತ್ತಾರೆ, ನನಗೂ ತುಂಬ ಇಷ್ಟ. ಎಲ್ಲರಿಗೂ ಸಹ ಆಗಲೇ ಹೇಳ್ದಂಗೆ ಮಕ್ಕಳು, ಎಲ್ಲ ಮಕ್ಕಳಿಗೆ ಜೇನುತುಪ್ಪ ಎಂದರೆ ಅಚ್ಚುಮೆಚ್ಚು. ತೇಜಸ್ ಮತ್ತು ಫಾತಿಮಾ ನಮಗೂ ಇಷ್ಟ ಅಂತ ಹೇಳ್ತಾ ಇದ್ದಾರೆ. ರಾಧಾ, ಜೇನುಗೂಡಿನಿಂದ ಇನ್ನೂ ಹಲವು ಉತ್ಪನ್ನಗಳು ಸಿಗುತ್ತವೆ ಎಂದು ತಾತ ಆಗಾಗ ಹೇಳುತ್ತಿರುತ್ತಾರೆ. ನಿಮ್ಮ ಮನೆಯಲ್ಲಿ ಜೇನುತುಪ್ಪವನ್ನು ಉಪಯೋಗಿಸುತ್ತೀಯಾ? ಏತಕ್ಕಾಗಿ ಉಪಯೋಗಿಸುತ್ತೇವೆ? ನಾವು ಜೇನು ಗೂಡಿನಿಂದ ಇನ್ನೂ ಹಲವು ಉತ್ಪನ್ನಗಳನ್ನು ಸಹ ಪಡೆಯುತ್ತೇವೆ. ನಾವು ಮನೆಗಳಲ್ಲಿ ಜೇನುತುಪ್ಪಗಳನ್ನು ಉಪಯೋಗ ಮಾಡುತ್ತೇವೆ. ನಾವು ಏತಕ್ಕೆ ಉಪಯೋಗಿಸುತ್ತೇವೆ ಅಂದರೆ, ಕಫ, ಕೆಮ್ಮು, ಶೀತವಾದಾಗ ಶುಂಠಿಯ ಜೊತೆ ಜೇನುತುಪ್ಪವನ್ನು ಸೇವಿಸುತ್ತೇವೆ. ಹಾಲಿನೊಂದಿಗೆ ಜೇನುತುಪ್ಪವನ್ನು ಸೇವಿಸುತ್ತೇವೆ. ಇದರಿಂದ ಕೆಲವು ಆರೋಗ್ಯ ಸಮಸ್ಯೆಗಳು ದೂರಾಗುತ್ತವೆ. ಇನ್ನು ಈ ಮಕ್ಕಳೇ, ಹಾಡಿನಲ್ಲಿ ಅಂಥೇಳಿ ಒಂದು ಇಲ್ಲಿ ಜೇನಿನ ಬಗೆಗೆ ಹಾಡನ್ನು ಕೊಟ್ಟಿದ್ದಾನೆ. ಜೇನು ಹಿಂಡು ಸಾಗುತ್ತಿದೆ ಹೂವಿನಿಂದ ಹೂವಿಗೆ, ಸಂಗ್ರಹಿಸುತ್ತ ಮಕರಂದ ಮರಳಿ ತಮ್ಮ ಗೂಡಿಗೆ. ಹೆಜ್ಜೇನು ಕೊಲ್ಜೇನು ಜೇನಿನಲ್ಲಿ ಬಗೆ ಬಗೆ, ಜೇನು ಮೇಣ ಜೇನುತುಪ್ಪ ಜೇನು ತನ್ನ ಜೇನುತ್ಪನ್ನ ವಿಧ ವಿಧ. ಜೇನು ಉಳಿಸಿ ಜೇನು ಬೆಳೆಸಿ ಜೇನು ನಮ್ಮ ಬಂಧು, ಆಹಾರವು ಔಷಧವು ಸಿಗುವುದಮ್ಮ ಎಂದೆಂದು. ಜೇನುಗೂಡಿನ ಉತ್ಪನ್ನಗಳಿಂದ ಯಾವ ಯಾವ ವಸ್ತುಗಳನ್ನು ತಯಾರಿಸುತ್ತಾರೆ ಎಂಬುದನ್ನು ಈ ಚಿತ್ರದ ಮುಖಾಂತರ ನೋಡೋಣ ಮಕ್ಕಳೇ. ಇದು ಜೇನುತುಪ್ಪ, ಮೇಣದ ಬತ್ತಿಯನ್ನು ಸಹ ತಯಾರಿಸುತ್ತಾರೆ. ಅದೇ ರೀತಿಯಾಗಿ ಬಣ್ಣವನ್ನು, ಮುಲಾಮನ್ನು, ಪೌಡರ್, ಇಂಕ್, ಹೀಗೆ ವಿವಿಧ ರೀತಿಯ ಜೇನು ತುಪ್ಪದಿಂದ, ಜೇನುಗೂಡಿನಿಂದ ಹಲವು ಉತ್ಪನ್ನಗಳನ್ನು ನಾವು ಮತ್ತೆ ಪಡೆಯಬಹುದು ಮಕ್ಕಳೇ. ನಿಮಗಿದು ಗೊತ್ತೇ? ಈ ಭಾಗವನ್ನು ನೋಡೋಣ. ಒಂದು ಜೇನುನೊಣವು ತನ್ನ ಒಂದು ಸಂಗ್ರಹಣಾ ಸಂಚಾರದಲ್ಲಿ 50ರಿಂದ 100 ಹೂಗಳಿಗೆ ಭೇಟಿಯನ್ನು ಕೊಡುತ್ತದೆ. ಜೇನುತುಪ್ಪ ಒಂದೇ ಮಾನವರು ತಿನ್ನುವ ಕೀಟಗಳಿಂದ ಉತ್ಪಾದಿತವಾದ ಆಹಾರವಾಗಿದೆ. ಇರುವೆಗಳು, ಗೆದ್ದಲು ಹುಳುಗಳು ನೆಲವನ್ನು ಬಗೆದು ತೋಡುವುದರಿಂದ ಮಣ್ಣಿನಲ್ಲಿ ಗಾಳಿಯಾಡಿ ಸಸ್ಯಗಳು ಸೊಂಪಾಗಿ ಬೆಳೆಯುತ್ತವೆ. ಜೇನುಗೂಡು, ಪಕ್ಷಿಗಳ ಗೂಡು, ಇರುವೆಗೂಡು, ಗೆದ್ದಲು ಹುಳುಗಳ ಹುತ್ತ, ಜೇಡರ ಬಲೆ ಮುಂತಾದವು ಪ್ರಾಣಿ ಜಗತ್ತಿನಲ್ಲಿ ಕಾಣಬರುವ ಅದ್ಭುತ ನಿರ್ಮಾಣಗಳಾಗಿವೆ. ಬಿಸಿಲಿನಿಂದ ತನ್ನನ್ನು ರಕ್ಷಿಸಿಕೊಳ್ಳಲು ಬೆನ್ನ ಮೇಲೆ ಎಲೆ ಹೊತ್ತು ತಿರುಗುವ ಇರುವೆಯನ್ನು ಛತ್ರಿ ಇರುವೆ ಎಂದು ಕರೆಯುತ್ತಾರೆ. ಇಲ್ಲಿಗೆ ಈ ಪಾಠ ಸವಿಜೇನು ಎಂಬ ಪಾಠ ಮುಕ್ತಾಯವಾಗುತ್ತದೆ ಮಕ್ಕಳೇ. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ವೀಕ್ಷಿಸಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು.